ಏ ಸುಡ್ತು, ಸ್ವಲ್ಪ ಸುಟ್ಟದ್ ನೋಡಿಲ್ಲಿ, ಇಲ್ಲಿ ಸುಟ್ಟದ್ ನೋಡಿಲ್ಲಿ. ಇಲ್ಲಿ ದೊಡ್ಡದಿತ್ತಂತೇಳಿ.
ಗಣಪತಿ ಬಪ್ಪ
ಮೋರ್ಯಾ ಮೋರ್ಯಾ.
ಮಂಗಲ್ ಮೂರ್ತಿ.
Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ವ್ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ನೋಡ್ಕೊಂಬರೋಣ ಅಂತ. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ಗಣಪತಿ ವಿಸರ್ಜನದ ಪಾರ್ಟ್ 2 ವಿಡಿಯೋ ಇದೆ ರೀ ಇದು. ಗಾಯ್ಸ್, ನಾನಿಲ್ಲಿ ಯಾವುದೇ ವಿಡಿಯೋದಾಗಾದ್ರೂ ಇಲ್ಲಿ ಏನು ನಡ್ಲಿಕತ್ತದ ಏನಿಲ್ಲ ಅಂತ ಅನ್ನೋದನ್ನು ಮಾತಾಡಿಲ್ಲ ರೀ. ಮತ್ತು ಅದು ಮಾತಾಡಿದ್ರೂ ಕೇಳಿಸೋದಿಲ್ಲ. ಅಲ್ಲಲ್ಲಿಗೆ ಒಂದು ಸ್ವಲ್ಪ ಸ್ವಲ್ಪ ಮಾತಾಡೀನಿ, ಆದ್ರೆ ಉಳ್ಕಿದ್ದೆಲ್ಲ ಗದ್ದಲನ ಭಾಳ ಇತ್ತಲ್ಲೇ. ಪಟಾಕ್ಷಿ ಒಂದು ಹಾರಿಸ್ಲಿಕತ್ತಿದ್ರು, ಪಟಾಕ್ಷಿ ಸೌಂಡು. ಮತ್ತು ನಮ್ಮ ಮನೆ ಒಳಗೆ ಇಷ್ಟು ಪಟಾಕ್ಷಿ ಹಾರಿಸ್ಬೇಡ್ರಿ, ಅಲ್ಲಿ ಇದ್ರ ಮೇಲೆ ರೋಡ್ ಮೇಲೆ ಅದು ಹೋಗ್ಬೇಕಾರೆ ಹಾರ್ಸಿದ್ರಾತು, ಮತ್ತು ಅಲ್ಲಿ ಗಣಪನ ಕಳಿಸ್ಲಿಕ್ಕೆ ಹೋಗ್ತಿರ್ತೀವಲ್ಲ ಅಲ್ಲಿ ಹಾರ್ಸಿದ್ರಾತು ಅಂತ ಹೇಳಿಕತ್ರು. ಅದಕ್ಕೆ ಅದ್ರದ್ದು ಗದ್ದಲ. ಮತ್ತು ಅದು ಹಚ್ಬೇಡ್ರಿ, ಇದು ಹಚ್ಬೇಡ್ರಿ ಇಲ್ಲಿ ಓಣಿ ಒಳಗೆ. ಮತ್ತು ಅವರು ಓಣಿ ಒಳಗೂ ಕೆಲವೊಂದಿಷ್ಟು ಜನ ಸಣ್ಣ ಸಣ್ಣ ಮಕ್ಳು ಇರ್ತಾವಲ್ಲ, ಹಿಂಗಾಗಿ ಬೈತಾರೆ ಅಂತಂದು ನಮ್ಮ ಮನೆ ಒಳಗೆ ಬ್ಯಾಡ ಬ್ಯಾಡ ಅನ್ಲಿಕತ್ತಿದ್ರು. ಆದರೂ ಅಷ್ಟ್ರೊಳಗೆ ಅವ್ರು ಹಾರಿಸ್ತೀನಂತ ಅವರು, ಇವ್ರು ಬ್ಯಾಡ ಅಂತ ಹಿಂಗೆ ಅದಕ್ಕೆ ಇಂಥವು ಟಾಕ್ಸಿಕ್ ಮಾತು ನಡ್ಲಿಕತ್ತಿದ್ದು ರೀ. ಎಲ್ಲ ನೀವೇ ನೋಡಿರಿ, ವಿಡಿಯೋ ಸ್ಕಿಪ್ ಮಾಡ್ಲಾರ್ದಂಗೆ ನೋಡಿರಿ, ನಿಮ್ಗೆ ಗೊತ್ತಾಗತ್ತೆ. ಮತ್ತು ಅಲ್ಲಲ್ಲಿಗೆ ಅಲ್ಲಲ್ಲಿಗೆ ಮಜಾನೂ ಅದಾವು, ಯಾರ್ಯಾರು ಹೆಂಗೆ ಹೆಂಗೆ ಮಾತಾಡ್ಯಾರ, ಮತ್ತು ಇದ್ರೊಳಗೆ ಕಾಮಿಡಿನೂ ಭಾಳ ಅದ.
ಸ್ವಲ್ಪ ದೂರ ಹಚ್ಚಲಿ.
ನೋಡ್ಕೊತಾ ಹೋಗ್ರಿ, ವಿಡಿಯೋ ಗೊತ್ತಾಗತ್ತೆ.
ಏ ಏ, ಏ. ಹಾ, ಇಲ್ಲಿ ಬಂದ್ ನೋಡ್ ಕಲರ್ ಕಲರ್.
ಏ ಅದ.
ಆಗಳ ಎಲ್ಲೋ ಬಂದಿತ್ತಿದು.
ಏ ಅದ್ರ ಹೊಗೆ ತಗೋಬಾರ್ದು ಹೊಗೆ.
ಅದ್ರ ಸಂಬಂಧ ತಳೆ ಕೊತ್ಕೋತ.
ಏ ಏ, ಕೆಳಗೆ ಟಚ್ ಆಕಾಶ. ಅಲ್ಲಿ ನೋಡಕ್ಕೆ ಎಷ್ಟು ಚೆನ್ನಾಗಿದೆ. ಕೈಯಾಗ ಹಿಡ್ಕೊಂಡು ಹಚ್ತಾನ ಯಾರು ಮಸಡಿ ಸಿಡ್ಸಿ ಗಿಡ್ಸಿ ಎಲ್ಲಾರು.
ಆಕಾಶ, ನಿಂದ ಮೊದ್ಲ ಇದು ಅದ ಅದು. ಈಗ 30 ಶಾರ್ಟ್ಸ್ ಹಚ್ಚಲಿಕ್ಕೆ ತಗೊಂಡ್ ಹೊಂಟಾರ ನೋಡ್ರಿ. ಅಲ್ಲಿ ಅದ 30 ಶಾರ್ಟ್ಸ್.
ಸರಿಯೋ.
ಏನ್ರ ಆತನೆ? ಏ, ಸುಡ್ತು, ಸ್ವಲ್ಪ ಸುಟ್ಟದ್ ನೋಡಿಲ್ಲಿ. ಇಲ್ಲಿ ಸುಟ್ಟದ್ ನೋಡಿಲ್ಲಿ. ಇಲ್ಲಿ ಒಂದ್ ಸ್ವಲ್ಪ ಸುಡ್ತು ನೋಡಿ. ಇಲ್ಲಿ ಸುಟ್ಟದ್ ನೋಡಿಲ್ಲಿ. ಇಲ್ಲಿ ಸುಡ್ತು.
ನಮ್ಮ ಮನೆಯವ್ರು ಹೇಳಿದ್ರು ಕೇಳಂಗಿಲ್ಲ. ನೀ ಅಂತ 10,000 ರೂಪಾಯಿ
ಆ ಪಟಾಕಿ ಸಂಬಂಧ ಇವರಿಗೆ ಆ ಮನೆಯವರಿಗೆ ಜಗಳ.
ಗೈಸ್, ವಿಡಿಯೋ ಮಾಡಿ.
ನನಗೆ ಅಲ್ಲಾದ್ರೂ ಕಿಡಿ ಸಿಡಿಸ್ಕೊಳಕ್ ಆಗುದಿಲ್ವಾ? ಮತ್ತಿನ ಅಲ್ಲಿ ಭಾಳ. ಏ, ಇಲ್ಲೇ ಇರ್ಲಿ.
ಬೇಡವಾ, ಇಲ್ಲಿ ಬೇಡ ಬೇಡ, ಅಲ್ಲಿ ಹೋಗು.
ಏ, ಏನೂ ಆಗುದಿಲ್ಲ, ಚಂದ ಆಗ್ತದ. ಮ್ಯಾಲ ಹೋಗಿ ಸಿಡಿತಾವು. ಯಾಕೆ ಹಾಕಾರು?
ಏ ಬಿ.
ಗೈಸ್, ಈಗ 30 ಶಾರ್ಟ್ಸ್ ಹಚ್ಚಿರ್ಗತ್ತಾರ ನೋಡ್ರಿ. ಈಗ ಹಚ್ಚಲಿಕ್ಕೆ ಎಲ್ಲಾರು ಬೇಡ ಅನ್ಲಿಗತ್ತಾರ. ನಾವು ಹಚ್ ಹಚ್ ಅಂತ ಅನ್ಲಿಗತ್ತೀವಿ. ಅಲ್ಲಿ ಹೋದ್ರೆ ರೋಡ್ ಮೇಲೆ ಹಚ್ಚೋದಾಗತ್ತೆ, ಇಲ್ಲಾದ್ರೆ ನಮ್ಮ ಮನೆ ಮುಂದೆ ಹಚ್ಚೋದಾಗತ್ತೆ.
ಅರ್ಧ ತಾಸು ಚಟ್ ಪಟ್ ಚಟ್ ಪಟ್.
ಖಾಲಿ.
ಇಲ್ಲೇ ಹಚ್ಬಿಡ್ರಿ ಅದನ್ನು, ಅಲ್ಲಿ ರೋಡ್ ಮೇಲೆ ಆಗಂಗಿಲ್ಲ.
ಎಲ್ಲ
ಏ ಆಕೆ ಇಲ್ಲ, ಮ್ಯಾಳ್ಗಿ ಮೇಲೆ ಹಚ್ಚಿರ್ಲೆ.
ಇಲ್ಲಿ ಈಗ ಏನ
ಒಂದ್ ಕಡೆ ಸೈಡ್ ಸರಿ.
ಮೀಟಿಂಗ್ ಆಗ್ಲಿಕತ್ತದ್ರಿ.
ಯಾರು ಹಚ್ಬೇಕಂತ ಗೌರಿ ಹಚ್ತೀನಿ ಅಂತ ಅವ ಹಚ್ತೀನಂತ. ಹೊಡಿ ಒಂಬತ್, ಹೊಡಿ ಒಂಬತ್ ಇವ್ರು.
ಸರಿ, ಇಬ್ರು ಕೂಡ ಸರಿ ಸರಿ ಇವ.
ಏ ಅಟ್ಯಾಕ್.
ಏ ಅಕ್ಷ, ಕತ್ತಿ ಈ ಕಡೆ ಬಾ. ಸರಿ ಈಗ ಹೋಗ, ಆ ಕಡೆ ಹೋಗ. ಎಲ್ಲ ಮಾಡ್ಕೊಂಡದ ಹೋಗು, ಮಾಡ್ಕೊಳಕತ್ತದ ಇಲ್ಲಿ.
ಯಾ ಅಕ್ಷ, ನೀನು ವಿಡಿಯೋ ಮಾಡ್ಕೋತೀರಿ, ನಾನು ತಕೋತೀನಿ ಇಲ್ಲಿ.
ದೂರ ಸರ್ರಿ.
ಏನಿಲ್ಲ, ಇದು ಮ್ಯಾಲ ಹೋಗತ್ತದ.
ಇವ್ರು ಬೇಡ್ಕೋಕತ್ತಾರ. ಎಲ್ಲಿ ಹೋಗ್ದಮ್ಮದು ಲೇವ ಕಾಣತಿ ಇಲ್ಲ ಇಲ್ಲ ಅಂದ್ರು.
ಏ ಅವ ಅವ 10, 12, 10, 15 ಎಷ್ಟು?
ಮುಂದೆ ಹೋಗ್ಬೇಡ, ಸರಿ.
ಕಾಣ್ಸಾತೆ ಇಲ್ಲ, ಎಲ್ಲಿ ಹೋಡಮ್ಮಂದು ಯಾರಿಗ್ ಗೊತ್ತು.
ಏ ಹತ್ತ ಸುಮ್ಮನೆ.
ಕಿಡಿ ಅದ, ಕಿಡಿ ಅದ.
ಅದೇ ನಿಂತ ತಾಳದ.
ಏ, ಇಲ್ಲಿಗೆ ಸ್ಟಾಪ್ ಆಗೈತ್ಲಿ ಅದು.
ಏ ಅಕ್ಕ ಸರಿ, ಅಕ್ಷ ಅವಿ ಸರಿ. ಏ ಗೌತು ಸರಿ.
ಕಾಲ್ ಬಿಡಿ, ಕಾಲ್ ಬಿಡಿ ಅದ್ರಲ್ಲಿ.
ಇವಾರ ಇಷ್ಟು ಇದು ಮಾಡ್ತಾನವ.
ಏ ಮಾರಿ ತೆಗ್ರು, ಏ ಮಾರಿ.
ತೆಗೀರಿ ಆಕಾಶ, ಏ ಅಕ್ಷ.
ಅಕ್ಷ, ಅಕ್ಷ, ನೀ ವಿಡಿಯೋ ಮಾಡ್ಕೊಂಡು ನಾನು ಬಿಡ್ಲೆ.
ಏ ಒಳಗದಂತ ಸುಮ್ಮನೆ.
ಏ ಗೌತ ಸರಿ. ಏ ಗೌತ ಡಮ್ ಅಂದಿತ್ ನೋಡಿ, ಸರಿ, ದೂರ ಸರಿ. ಅದ ಅದ ಹೊಗಿ ಬರ್ಲಿಕತ್ತದ, ಸರಿ. ಇದು ಗೌತಮ, ಅಕ್ಷ ಸರಿ. ಆ ಹೊಲಸ್ ಫೋನ್ ತಕ್ಕೋದ್ರಾಗ ನಾ ನೀವೇನ್ರ ಮಾಡ್ಕೊಂಡ್ ಕೂತೀರಿ. ಏನದ ಹತ್ತಿ ಹೋಗ್ಬಿಡ್ತಾವು. ಏ, ಗಟ್ರ ಹೋಗಿ ಇಳ್ಸ ನೀವ. ಏ ಗಟ್ರದಲ್ಲಿ ಹಿಂದ.
ಗೊತ್ತಾಗಲ್ಲ ನಾವು ಆ ಸಡಿದ ಅಂತ.
ಇದ್ಯಾವ್ದೇ ಎಷ್ಟು ಬ್ಯಾಸರ ಮಾಡ್ಲಿಕತ್ತ.
ಬೆಂಕಿ ಅದ, ಅಷ್ಟು ತಗೊಳಕತ್ತದ ನೋಡಿ ಈಗ.
ಈ ತೊಳಗತ್ತದ ಅದು ಅಷ್ಟು. ಸರಿ ವಾ, ತಗೊಂಡ್ ಸರಿ ವಾ ಇವ. ಅಭಿ, ಅಕ್ಷಯ ಸರಿ. ಯಾ ಐಶಿ.
ಹತ್ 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 ನೋಡಲ್ಲ.
ಏ ಉರಿ ಹತ್ತ. ಏ ಐಶಿ.
ಏ ಉರಿ ಹತ್ತು, ಉರಿ ಹತ್ತು, ಉರಿ ಹತ್ತು.
ಏನ್ ತಗೋತದ ಬರ್ರಿ.
ಐಶಿ.
ಗಾಳಿ ಬಿಡ್ತದ ಮೋಶಿ ಈಗ ಅದು.
ಈ ಕಡೆ ಬನ್ನಿ. ಏ ಒಪ್ಪರ್ ಹೋಗ್ಬಿಡ್ತಾವ.
ಅಲ್ಲ, ಅಷ್ಟ್ ಬರೀ ಉರಿ ಹತ್ತದ ದಮ್. ಉರಿ ಹತ್ಲಿಕತ್ತದ್ಲೇ, ಬರೀ ಉರಿ ಹತ್ಲಿಕತ್ತದ ಅದು.
ಯವ್ವ, ನೀವೇನ ಆ ಟೆರರಿಸ್ಟ್ ಬಾಂಬ್ ಹೋಗೋದ್ರಗತ್ತೆ ನೋಡ್ಲಿಕತ್ತಾರ ಇವ್ರು.
ಅದು ಮತ್ತೆ ನಿಂತದ, ಮತ್ತೆ ಒಳಗೆ ನಿಂತದ್ರಿ. ಈಗ ಹತ್ತೋದತ್ ನೋಡಿ.
ಯವ್ವ, ಯವ್ವ, ಎಕಡೆ ಹೋಗ್ತದ ಏನೋ ಯವ್ವ.
ಯವ್ವ, ಯವ್ವ, ಎಕಡೆ ಹೋಗ್ತದೆ ಯವ್ವ.
ಯವ್ವ, ಅದೆಲ್ಲ ಹೋಗಿ ಡಾಮ್ ಮಾಡಬಾರ್ದಾ? ನೋಡ್ಲೆ, ಮತ್ತ್ ಡಮ್ ಅಂದಿದ್ದು ತಬಿ.
ನಮ್ಮ ಅಂತ ಹೋಗೋ ಡಮ್ಮ.
ಅಲ್ಲೇ ಡಮ್ ಅನ್ನಬಾರ್ದು, ಮ್ಯಾಲ್ ಹೋಗಿ ಡಮ್ ಅಂದ್ರೆ ಹೋಗವಲ್ತದ ಮ್ಯಾಲೆ.
ಅದ್ರ ರಟ್ಟಿ ಹತ್ತದ.
ರಟ್ಟಿ ಇರ್ಲಿ. ಆ.
ಏ ಅಂತ ತೋಲೆ ಒಳಗ ಮತ್ತೆ ಹೋಗಿರತ್ ನಿಂತಿರ್ತದ ಅದು.
ಅದು ಅದು.
ಆಫ್ ಆತ್.
ಏ ಸುಮ್ಮನೆ.
ಏ, ಒಂದ್ ಮುಂದೆ ಹೋಗೋಣ, ಡಾಮ್ ಬಂದಿತ್ತು. ಆಟ ಎಲ್ಲ ಪಟಾಕ್ಷದ ಅದು ಮೊದ್ಲ. ಮಾರಿಗಿರಿ ಸುಟ್ಕೊಂಡ್ ಕೂತಿರ್ ಕೈ ಕಾಲ.
ಏ, ಮುಗ್ದದ ಅದು.
ಎಲ್ಲಿ ಮುಗಿದ? ಹೋಗ್ಲಿ.
ಏ ಮುಗಿದ.
ಹೆಂಗ್ ಬೇಕಾ?
ಒಳಗ್ ನಡ್ರಿ.
ಸರಿ ಇವ.
ಮ್ಯಾಲ ಹೊಂಟದ.
ಇನ್ನ ಅಂತಂದ್ರ ಭಾಳ ಡೇಂಜರು.
ಯವ್ವ, ಅದ ಇನ್ನ ಅವು 30 ಶಾರ್ಟ್ಸ್ 30.
30 ಸಲ.
ಅಕ್ಷ, ದೂರ ಸರಿ.
ಎಲ್ಲ ಒಂದ ಮತ್ತೆ ಓಣ್ಯಾಗ ಹಚ್ಚಬಾರ್ದು.
ಇನ್ನ ಅವ ಏನಾದ್ರ ಸರಿ. ಅಯ್ಯವ್ವ. ತರಬಾರ್ದು ಯವ್ವ. ಓಣ್ಯಾಗ ಇವು ಚಲೋ ಅಲ್ರಿ.
ಓಣ್ಯಾಗ ಹಚ್ಚಬಾರ್ದು. ಎಲ್ಲಾರು ನೋಡಿಲ್ಲ, ಭಾಳ ತಂದ್ರ ಮುಗ್ದೋತ್ ನೋಡು. ಮನಿನ ಹೊತ್ತು ಬಿಡ್ತಾವು.
ಏನ ಅದಾವ ಅದ್ರಾಗ. ಬೈ, ಟೈಮ್ 9:45 ಆಯ್ತು.
ಇರ್ಲಿ. ಈ ಪಟಾಕ್ ಸರ ಚೂರ್ ಚೂರ್ ಏನು ಮಾತ್ರ ಇವು ಡೇಂಜರ್.
ಐಸಿ.
ಐಸಿ.
ಹೆಂಗ್ ಹೋಗ್ತಾವ?
ಏ ಸರಿ. ಏ ಗುಂಡಿಗೆ. ನೋಡಲ್ಗ.
ಮುಗ್ದು ಬರ್ರಿ.
ಹೊಗಿ ಬರ್ಲಿಕತ್ತ ಸರಿ.
ಏ, ಅದ್ರ ಪಟಾಕ್ಷ ತಗೋಬರ್ರಿ.
ಏ ಬ್ಯಾಡ ಸರಿ.
ಬೇಡ, ಏ ಅಭಿ, ಹಂಗ ಹುಚ್ಚರ್ಗತೆ ಮಾಡಬೇಡ ನೀನು.
ಮಂಗ್ಯಾ ಗಂಡ ಕುಡಿಸ್ದಂಗ ಮಾಡ್ಬೇಡ್ರಿ. ಏ, ಹೊಗಿ ಬರ್ಲಿಕತ್ತದ ಅದ ಅಂತದ್ ನೋಡೀಗ.
ಏ, ಜೋರ ಬರ್ಲಿಕ್ಕತ್ ಹೋಗಿ ನಡಿ, ಸರಿ ಸರಿ.
ಈಗ ಆಟೋ ಬಾಂಬ್ ಹೋಗದ ಅಡ್ಗೆ ಮಾಡ್ಲಿಕತ್ತಾಳ.
ಗ್ಯಾಸ್ ಹಿಡ್ದ.
ಮತ್ತ ಮನುಷ್ಯರಿಗೆ ಹಿಡಿತದ.
ಹೊರಗೆ ಹೋಗ್ತದ ತಡ್ರಿ, ಹೊರಗೆ ಹೊಗಿ ಅದಾವ ಅದನ್ನ.
ಏ, ಇದು
ಅಕ್ಷ ಅಭಿ ದಾ ಮಂದಿ ಸರ್ರಿ.
ಗೈಸ್, ಮನೆಯವರ ಬೈಗುಳದ ನಡುವೆಯೂ ನಮ್ಮ ರಾಕೆಟ್ಗಳು ಯಶಸ್ವಿಯಾಗಿ ಲಾಂಚ್ ಆಗಿವೆ. ನೀವು ನೋಡ್ತಾ ಇರ್ಬೋದು ನಮ್ಮ ರಾಕೆಟ್ಗಳು ಎಷ್ಟು ಯಶಸ್ವಿಯಾಗಿ ಲಾಂಚ್ ಆಗುತ್ತಿವೆ ಎಂದು. ನೋಡಿ, ನೀವು ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ನನ್ನ ಒಂದು ಮಾತನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಗೈಸ್, ಈಗ ಇಲ್ಲೇನು ಡಿಸ್ಕಷನ್ ನಡ್ಲಿಕತ್ತ ಅಂತಂದ್ರೆ, ಇವ ನಾನು ಕಡಿಮೆ ಪಟಾಕ್ಷಿ ಹಾರ್ಸಿನಿ, ಇನ್ನು ಪಟಾಕ್ಷಿ ಎಲ್ಲವ ಅಂತ ಕೇಳ್ಕತ್ತಾನ್ರಿ.
ಬಾಂಬ್ ನಿನಗೆ ಅಲ್ಲಿ ನದಿ ಕಡೆ ಸಿಗ್ತದ, ಸಿಗ್ತದ, ನಡಿ ಅಷ್ಟ.
ಇದು ಹಚ್ಚಿ ಬಿಟ್ಟಿತ್ತು ಯಾರ ನೀನ ಅಭಿನಯ ಯಾರ ಇದು ಮಾಡಿದ್ರಲ್ಲ ಅಲ್ಲಿ.
ನೀವು ಹುಚ್ಚುಚ್ಚ ಮಾಡಂಗಿಲ್ಲ.
ಒಂದ್ ಸ್ವಲ್ಪ ಲಕ್ಷ
ಅವ್ ನೋಡ್ರಿ, ಅಲ್ಲೇ ತಿರುಗಿ ಪಟಾಕ್ಷಿ ಬ್ಯಾಗ್ ಹಿಡ್ಕೊಂಡು ನಿಂತಾನ. ಸ್ಕೂಲ್ ಬ್ಯಾಗ್ ಅಂತೂ ನೆಟ್ಗೆ ಇಡ್ತಾನೆ ಇಲ್ಲ ಗೊತ್ತಿಲ್ಲ, ಆದ್ರೆ ಪಟಾಕ್ಷಿ ಬ್ಯಾಗ್ ಅಂತೂ ಹಿಡ್ಕೊಂಡು ನಿಂತ. ಗೌತ್ಯ, ಹಿಂಗ್ ಒಂದ್ ದಿನಾರ ಟಿಫನ್ ಬ್ಯಾಗ್ ಒಯ್ದೀನಿ.
सूर्यकोटि समप्रभा निर्विघ्नं कुरु मे देवा सर्वकार्येषु सर्वदा।
ಗಣಪತಿ ಬಪ್ಪ.
ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया। ॐ गं गणपतये नमो नमः। श्रीसिद्धिविनायक नमो नमः। अष्टविनायक नमो नमः। गणपति बाप्पा मोरया। ॐ गं गणपतये नमो नमः। श्रीसिद्धिविनायक नमो नमः।
ಬರ್ರಿ.
ಪಲಾನವ್ರು ಇರ್ತಾರೆ.
ತೋರ್ಸ್ ಹೊರಗೆ. ಅದೇ ಬಿಡ್ರಿ.
ಮೋರ್ಯ. ಗಣಪತಿ ಬಪ್ಪ.
ಅಲ್ಲ, ಹಂಗಲ್ಲ, ವಸ್ತು ಒಳಗೆ ಹಿಂಗೆ ಇರ್ಬಾರ್ದು.
ಇಲ್ಲ, ನಡೀತದೆ ಏನ?
ಗಣಪತಿ ಬಪ್ಪ.
ಬಪ್ಪ ರೇ ಬಪ್ಪ.
ಗಣಪತಿ ಬಪ್ಪ.
ಮಂಗಳಮೂರ್ತಿ ಮೋರ್ಯ.
ಮೋರಯ.
ಹುಷಾರು ಬರ್ಸಿರಲ್ಲಿ.
ಮಂಗಳಮೂರ್ತಿ ಮೋರ್ಯ.
ಮೋರಯ.
ಬೋಲ ಶ್ರೀ ಗಜಾನನ
ಮಹಾರಾಜ್ ಕಿ ಜೈ. ಜೈ.
ಅಷ್ಟ ಅಳವು ಅಷ್ಟ ಅವು.
ಏ, ಗಾಡಿ ಅದು ಬರ್ತೀವಿ. ಜಂಟಿ ಬರ್ತಾರ ಮಂದಿಗೆ ಗೊತ್ತಾಕತ್ ಗಣಪ.
ಮತ್ತೆ ಏನ್ ಈ ಕಡೆ ಗಣಪನ ಹುಷಾರ್ಲಿ.
ಗೈಸ್, ಈಗೇನು ನೋಡ್ಲಿಕತ್ತೀರಲ್ರಿ, ಈಗ ಮತ್ತು ನಮ್ಮ ಮೌಶಿ ಮನೆಗೆ ಬಂದು ಇಲ್ಲಿ ಗಣಪನ ಒಯ್ಲಿಕತ್ತೀವಿ. ಅಲ್ಲೇ ಮೊದ್ಲೇಕ ಗದನಕಿರಿ ಒಳಗೆ ಗದನಕಿರಿ ಗಣಪಗೆ ಉತ್ತರ ಪೂಜೆ ಅದೆಲ್ಲ ಮುಗಿಸ್ಕೊಂಡು ಅಲ್ಲಿ ಗಣಪನ ಕರ್ಕೊಂಬಂದು, ಅದಾದಮೇಲೆ ಮತ್ತು ವಿದ್ಯಾಗಿರಿ ಒಳಗೆ ಬಂದು ವಿದ್ಯಾಗಿರಿ ಒಳಗೆ ಮೊದ್ಲೇಕ ಉತ್ತರ ಪೂಜೆ ಅದೆಲ್ಲ ಮುಗಿಸಿಟ್ಟು ಹೋಗಿರ್ತೀವಿ ರೀ. ಆಮೇಲೆ ಗಣಪನ ಕರ್ಕೊಂಡು ಹೋಗೋದಷ್ಟೇ ಇರ್ತದೆ.
ಮೋರಿಯಾ! ಗಣಪತಿ ಬಪ್ಪ! ಬಪ್ಪ ರೇ ಬಪ್ಪ!
ಇಲ್ಲಿಗೆ ನಮ್ಮ ಮೂರು ಗಣಪಗಳ ಸಮ್ಮಿಲನ ಆಗತ್ತೆ ರೀ. ಗದ್ದನಕೇರಿ ಗಣಪ ವರ್ಸಸ್ ವಿದ್ಯಾಗಿರಿ ಗಣಪ. ಮೂರು ಜನನೂ ಒಮ್ಮೆ ಕೂಡ್ತಾರೆ ಮತ್ತು ಮೂರು ಜನನೂ ಒಮ್ಮೆ ವಿಸರ್ಜನೆ ಆಗ್ತಾರೆ.
ಜೈ.
ಬಿಟ್ ಬಾ. ನಾ ಕಾಲ ತೆಗಿತೇನೆ.
ಇಲ್ಲಿ ಉದ್ದಿನ ಕಡ್ಡಿ ಹಚ್ಚಲಿಕ್ಕೆ ಹರಸಾಹಸ ಅದ ರೀ. ಕಾಳೆಲ್ಲ ಭಾಳ ಅದ ಅಂತ ಉದ್ದಿನ ಕಡ್ಡಿ ಹಚ್ಚಲಿಕ್ಕೆ ಅಷ್ಟು ಹೆಲ್ಮೆಟ್ ತಗೊಂಡು. ಗೈಸ್, ನೋಡ್ರಿ, ಈಗ ಗಣಪನ ವಿಸರ್ಜನಾ ಪೂಜೆ ಮಾಡ್ಲಿಕ್ಕತ್ತಾರ. ನೋಡಪ್ಪ. ಗೈಸ್, ಪಟಾಕ್ಷಿ ಸ್ಪಾನ್ಸರ್ ಇವ್ರ ನೋಡ್ರಿ.
ಒಂಚೂರು ಮಕ ತೋರಿಸ್ರಿ ಕಡೆ.
ಮನಿ ಮುಂದೆ ಏನೇನ್ ಡಮ್ ಅದಾವಲ್ಲ, ಅವೆಲ್ಲ ಇವ್ರು ಸ್ಪಾನ್ಸರ್ ಮಾಡಿದ್ರು.
ದರ್ಶನವಾಗಲಿ.
ಪಟಾಕ್ಷಿ ಸ್ಪಾನ್ಸರ್.
ಮಂಗಳಮೂರ್ತಿ ಮೋರ್ಯ,
ಏ ನಿಂದ್ರಲಿ
ಮಂಗಳಮೂರ್ತಿ ಮೋರ್ಯ.
ಮೋರಯ.
ಬೋಲೋ ಶ್ರೀ ಪಾರ್ವತಿ ಪುತ್ರ ಗಜಾನನ ಮಹಾರಾಜ್ ಕಿ.
ಗಣಪತಿ ಬಪ್ಪ.
ಬೋಲೋ ಶ್ರೀ ಗೌರಿ ಪುತ್ರ ಮಹಾಗಣಪತಿ ಮಹಾರಾಜ್ ಕಿ.
ಜೈ.
ಇಲ್ಲಿದ್ದಾನ ಮೋಸಿ ಹೋದ ಇರ್ತಾನ ಕಾಕಾಯ್ತಾನ.
ಇದಿಷ್ಟು ತಗೋತಿ.
ಗೌತಿಯರ ಬಿಲ್ಲಿ ದೊಡ್ಡದಿತ್ತಂತೇಳಿ. ಅಲ್ಲಗ ಮೋದಕ ಹಿಡ್ಕೊಂಡಿದ್ದ ಮೋದಕ.
ಗಣಪತಿ ದೊಡ್ಡ ಮ್ಯಾಟ್ರ್ ಆಗುದಿಲ್ಲ, ಗಣಪತಿ ಕೊಡು ಹೊರ ಮ್ಯಾಟ್ರ್ ದೊಡ್ಡ.
ಅಲ್ಲಲ್ಲ, ಕೇಳಿ. ಏ, ನಿಮ್ ಪಟಾಕ್ಷಿ ಎಷ್ಟು ತಂದಿದ್ದು ತೋರ್ಸು, ಫೋಟೋ ತೋರ್ಸು ನೋಡು. ನಿಮ್ ಪಟಾಕ್ಷಿ ಎಷ್ಟು ತಂದಿದ್ದು?
10,000 ರೂಪಾಯಿ ಪಟಾಕ್ಷಿ ತಂದಿವ ನಾವು, 12,000 ರೂಪಾಯಿ.
ನಾನ್ ತೋರ್ಸು.
ಏ, ಹಂಗ್ ಮಾಡ್ಬಾರ್ದು.
ನಮ್ ಗಣಪತಿ.
ಹಿಂಗಂತ ಗಣಪನ ಕಣ್ ತಿರ್ಗಿಸ್ ತಿರ್ಗಿಸ್.
ನಾವು ಇಷ್ಟ ತಂದ್ರು ಬ್ರ್ಯಾಂಡ್.
ನಾವ್ ಇಷ್ಟು ತಂದ್ರು ಬ್ರ್ಯಾಂಡ್ ಅಂತ.
ಬ್ರ್ಯಾಂಡ್ ನಮ್ದು. Double brand.
ನೀನೇ ಒಂದ್ ನಾಲ್ಕು ನಿಗ್ ಸುತ್ತ.
ನಮ್ದು.
ಪಟಾಕ್ಷಿ ಡಬಲ್ ಬ್ರ್ಯಾಂಡ್ ಬ್ರ್ಯಾಂಡ್ ಅನ್ಲೇ ನೀನ.
ಬ್ರ್ಯಾಂಡ್ ಗಣಪತಿ ಬ್ರ್ಯಾಂಡ್.
ನಮ್ದು ನಿಮ್ಗಿಂತ ಬ್ರ್ಯಾಂಡ್ ಅನ್ನ.
ಆಮೇಲೆ ಡೆಕೋರೇಷನ್ ಬ್ರ್ಯಾಂಡ್. ಆಮೇಲೆ ನಮ್ ಗಣಪತಿ.